ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಮಾಡಿದ್ದಾರೆ, ಸ್ಯಾಂಕ್ಷನ್ ಮಾಡಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಆ ಬಿಲ್ಗಳು ಸಮೇತ ಕೊಡ್ಬೇಕಾಗಿದೆ. ಅಂತ ಒಂದು ಇದರಲ್ಲಿ ನಾವು ಮಾಡಿಕೊಂಡು ಬಂದಿದ್ದೀವಿ. ಆದರೂ ನಮ್ಮ siddaramaiahಜಿಯವರು ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಇದರಿಂದ ಏನಾಗಿದೆ ಅಂತ ಕೇಳಿದ್ರೆ, ನಮ್ಮ ರಾಜ್ಯ ಇಡೀ ಭಾರತ ದೇಶದ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕೊಡೋದ್ರಲ್ಲಿ ನಾವು ಇದ್ದೀವಿ. ನಾವು ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇವತ್ತು ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕನೇ ಇವತ್ತು. ಯಾಕೆಂದ್ರೆ ಕೊಟ್ಟರೆ ಇಂಥ ಕಾರ್ಯಕ್ರಮಗಳು ಇವತ್ತು ಜನರಿಗೆ ಶಕ್ತಿ ಕೊಡಬೇಕು. ಅವರಿಗೆ ಪರ್ಚೇಸಿಂಗ್ ಪವರ್ ಕೊಡದಿದ್ರೆ ಅವ್ರೇನ್ ಮಾಡ್ತಾರೆ? ಅವರು ಸುಮ್ಮನೆ ಮನೇಲೆ ಕೂತಿರ್ತಾರೆ. ಈ ದುಡ್ಡು ಎಲ್ಲ ಹೊರಗಡೆ ಬಂದಿದೆ. ಇದರಿಂದ ಹೋಗಿ ಅದರಲ್ಲಿ ಸ್ತ್ರೀಯರು, ಮಹಿಳೆಯರಿಗೆ ಬಹಳ ಅನುಕೂಲ ಆಗಿದೆ. ಇವತ್ತು ಮಹಿಳೆಯರು ಫಿಫ್ಟಿ ಪರ್ಸೆಂಟ್ ಇದ್ದಾರೆ. ಇವತ್ತು ಮನೆ ಮ್ಯಾನೇಜ್ ಮಾಡೋರು ಯಾರು? ಮಹಿಳೆಯರು. ಇವತ್ತು ರಾಹುಲ್ ಗಾಂಧಿ ಅವರು ಯಾವಾಗ ಭಾರತ ಜೋಡೋ ಯಾತ್ರೆ ಹೋಗಿದ್ರು, ಅವ್ರು ವಿಚಾರಿಸಿದಾಗ ಅವ್ರಿಗೆ ಒಂದು ಗೊತ್ತಾಯ್ತು, ಇವತ್ತು ನಮ್ಮ ಕಣ್ಣಿಗೆ ಕಾಣದಿರ್ಬೋದು, ಆದ್ರೆ ಇವತ್ತು ಮಹಿಳೆಯರದು ಕಷ್ಟ, ಅವ್ರದ್ದು ಇನ್ಕಮ್ ಜಾಸ್ತಿ ಆಗಿದೆ, ಖರ್ಚು ಜಾಸ್ತಿ ಆಗಿದೆ. ಖರ್ಚು ಜಾಸ್ತಿ ಆಗಿ ಇನ್ಕಮ್ ಬರ್ತದೆ, ಅವ್ರು ಏನ್ ಮಾಡ್ಬೇಕಾಗ್ತದೆ? ಅವರು ಅದನ್ನ ಮ್ಯಾನೇಜ್ ಮಾಡುವಂತ ಒಂದು ಶಕ್ತಿ ಮಹಿಳೆಯರಿಗೆ ಮಾತ್ರ ಇದೆ. ಬಹುಶಃ ನನಗೆ ಗೊತ್ತಿರೋ ಹಾಗೆ ಎಷ್ಟೋ ಮಹಿಳೆಯರು ಹೊಟ್ಟೆಗೆ ಅನ್ನ ಇಲ್ಲಂದ್ರೆ ಅವ್ರು ಯಾರಿಗೂ ಕಂಪ್ಲೇಂಟ್ ಮಾಡಿದ್ರೆ ಅವತ್ತು ತಾವು ಏನು ಊಟ ಮಾಡದೆ ಹಸಿವಿಂದ ಮಲಗ್ತಾರೆ. ಯಾರಿಗೂ ಕಂಪ್ಲೇಂಟ್ ಮಾಡೋದಿಲ್ಲ. ಮಕ್ಕಳಿಗೆ, ಗಂಡಂದಿಯರಿಗೆ ಫಸ್ಟ್ ಕೊಟ್ಬಿಡ್ತಾರೆ ಊಟ. ನಂತರ ಇಲ್ಲಾಂದ್ರೆ ಒಂದ್ ದಿವಸ ಕಂಪ್ಲೇಂಟ್ ಮಾಡಿದ್ರು ಅದು ಮಹಿಳೆಯರು, ಏನಪ್ಪ ಅಂತಂದ್ರೆ ನನಗೆ ನನ್ನ ಹಸಿವಿಂದ ಮಲಗಬೇಕಾಗಿತ್ತು, ಒಂದು ದಿವಸ ನಾನು ಮಾಡಲಿಲ್ಲ. ಅದು ನಮ್ಮ ಪರಂಪರೆ. ಅದರಿಂದ ಅವರಿಗೆ ಶಕ್ತಿ ಕೊಡುವಂತ ಈ ಐದು ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ರಾಹುಲ್ ಗಾಂಧಿ ಅವರು ಚುನಾವಣೆ ಸಂದರ್ಭದಲ್ಲಿ ಬಂದಾಗ siddaramaiahಜಿಯವರಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ಬೇರೆ ಲೀಡರ್ಗೆ ಹೇಳಿ, ತಾವೆಲ್ಲ ನೋಡಿರ್ಬೋದು, ಚುನಾವಣೆಯಿಂದ ಮೊದಲೇ ಸರ್ಟಿಫಿಕೇಟ್ ಕೊಟ್ಟರು, ಗ್ಯಾರಂಟಿ ಸೈನ್ ಮಾಡಿ ಕೊಟ್ಟರು. ಇವತ್ತು ಅದರಿಂದಾಗಿ ಜನರಿಗೆ ಒಳ್ಳೇದಾಗಿದೆ. ಬಹುಶಃ ನಾವು ಡೆವಲಪ್ಮೆಂಟ್ ವರ್ಕು ಆಗ್ತಾ ಇದೆ, ಡೆವಲಪ್ಮೆಂಟ್ ವರ್ಕ್ ಏನು ಕೊರತಿಲ್ಲ. ಮತ್ತೆ ಹೆಚ್ಚಿಗೆ ಬೇಕು ಹೆಚ್ಚಿಗೆ ಬೇಕು ಅಂತ ಬಿಟ್ರೆ ಹೆಚ್ಚಿಗೆ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಮುಂದೆ ಬರೋ ದಿವಸಗಳಲ್ಲಿ ಈಗಾಗಲೇ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗಲ್ಲಿ ನಮ್ಮ ಸಿ ಎಂ ಅವರು ಹೇಳಿದರು. ಅದರಿಂದ ಇವತ್ತು ನಮ್ಮ ಇಲಾಖೆಗೆ ಸಂಬಂಧಪಟ್ಟ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಕಳೆದ ವರ್ಷ ಒಂದೇ ಸತಿ ನಮಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಎಂಟು ಸಾವಿರ ಒಂಬತ್ತು ಸಾವಿರ ಮೆಗಾವಾಟ್ ಇದ್ದದ ಡಿಮ್ಯಾಂಡು ಒಂದೇ ಸತಿ ನಾವು ಸರ್ಕಾರಕ್ಕೆ ಬಂದ್ಬಿಟ್ಟು ಕೂಡಲೇ ಹನ್ನೆರಡು ಹದಿಮೂರು ಸಾವಿರಕ್ಕೆ ಹೋಯ್ತು. ಅದು ಲಾಸ್ಟಿಗೆ ಬಂದು ಹದಿನೇಳು ಸಾವಿರ ಹದಿನೆಂಟು ಸಾವಿರ ತನಕ ಹೋಯ್ತು. ಆಗ ನಮ್ಗೆ ಸ್ವಲ್ಪ ಕಷ್ಟ ಆಯ್ತು. ಯಾಕಂದ್ರೆ ಬಿಟ್ರೆ ಎಲ್ಲ ಪ್ರತಿ ಮಳೆಗಾಲದಲ್ಲಿ ನಮ್ಮ ಥರ್ಮಲ್ ಸ್ಟೇಷನ್ ನಾವನ್ನ ಇಯರ್ಲಿ ಓವರ್ ಆಲ್ ಮಾಡಲಿಕ್ಕೆ ನಾವು ಕ್ಲೋಸ್ ಮಾಡ್ತೀವಿ. ನಾವು ಕೋಲ್ಡ್ ಸ್ಟೋರ್ ಸ್ಟೋರ್ ಮಾಡೋದು ಹಂಗೆ ನಾವು ಮೊದಲು ಬಿಜೆಪಿ ಸರ್ಕಾರದಲ್ಲೂ ಅದನ್ನ ಮೇಂಟೈನಿಂಗ್ ಇಟ್ಟಿದ್ವಿ. ಇಮಿಡಿಯೇಟ್ ಆಗಿ ನಮಗೆ ಬೇಕಾಗಿ ಬಂತು ಸ್ವಲ್ಪ.
ಸಮೇತ ರಿಪೇರಿ ಮಾಡ್ತಾರೆ. ಅದರಿಂದ ತೊಂದರೆ ಆಗ್ತದೆ ಹೊರತಲ್ಲಿ ಯಾವುದೇ ಎಲೆಕ್ಟ್ರಿಸಿಟಿ ಶಾರ್ಟೇಜ್ ಇವತ್ತಿಲ್ಲ. ಈ ವರ್ಷ ಸಮೇತ ಅದಕ್ಕಿರೋ ಕ್ರಮ ಈಗಾಗಲೇ ತಗೊಳ್ತಾ ಇದ್ದೀವಿ. ಅದಕ್ಕೆ ನಾವು ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀವಿ. ನಾವು ಮಾಡುವಾಗ ಅದು ಗೊತ್ತಾಗ್ತದೆ. ಮತ್ತೆ ಇದು ಮಾಡ್ತಾ ಇದ್ದೀವಿ. ಈಗ ನಾವು ಪಾವಗಡದಲ್ಲಿ ಮೊದಲು ಎರಡು ಸಾವಿರ ಮೆಗಾವಾಟ್ ಮಾಡ್ತಾ ಇದ್ದೀವಿ. ಅದು ನಾವು ರೈತರೊಟ್ಟಿಗೆ ಜಾಯಿಂಟ್ ಇದ್ದಾರೆ, ಅವರ ಹತ್ರ ತಗೊಳ್ತಾ ಇದ್ದೀವಿ. ಅದು ಸಮೇತ ಇನ್ನೊಂದು ಎರಡು ಸಾವಿರ ಮಾಡಲಿಕ್ಕೆ ರೈತರೇ ಮುಂದೆ ಬಂದಿದ್ದಾರೆ. ನೋಡಿ, ರೈತರ ಹತ್ರ ಹತ್ರ ನಾವು ಅವರೇ ಮುಂದೆ ಬಂದ್ರು, ನೀವು ತಗೊಳ್ಳಿ ನಮ್ಮ ಲ್ಯಾಂಡ್ನ, ನಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದಾರೆ, ಕೊಡಿ ಅಂತ ಕೇಳ್ತಾರೆ. ಅದು ಸಮೇತ ತಗೊಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕುಸುಮ್ ಸಿ ಮತ್ತೆ ಬಿ, ಈಗ ಕುಸುಮ್ ಸಿ ಅಂತ ಬಿಟ್ಟು ನಮ್ಮ ಸಬ್ಸ್ಟೇಷನ್ ಇರ್ತದೆ. ಆ ಸಬ್ಸ್ಟೇಷನ್ಗೆ ಎಷ್ಟು ಮೆಗಾವಾಟ್ ಅದಕ್ಕೆ ಶಕ್ತಿ ಇದೆ, ಕೆಪಾಸಿಟಿ ಇದೆ. ಒಂದು ಮೆಗಾವಾಟ್ಗೆ ನಾಲ್ಕು ಎಕರೆ ಬೇಕು. ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ದೀವಿ. ಈಗ ನಾಲ್ಕು ಎಕರೆ ಜಾಗ ಒಂದಕ್ಕೆ ಹತ್ತು ಮೆಗಾವಾಟ್ ನಲವತ್ತು ಎಕರೆ ಬೇಕು. ಸರ್ಕಾರಿ ಲ್ಯಾಂಡ್ ಇದ್ರೆ ಫ್ರೀಯಾಗಿ ಕೊಡಿ ಅಂತ ಹೇಳಿದ್ದಾರೆ ಚೀಫ್ ಮಿನಿಸ್ಟ್ರು. ಆದ್ರೆ ಹೇಳಿ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದಾರೆ. ಪ್ರೈವೇಟ್ ಲ್ಯಾಂಡ್ ಇದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ಅವರಿಗೆ ಒಂದು ಎಕರೆಗೆ ಕೊಡುವಂತ ಕೆಲಸ ಮಾಡೋದು ಅವರು ಅದನ್ನು ಈಗಾಗಲೇ ಸುಮಾರು ಮೂರು ಸಾವಿರ ಮೆಗಾವಾಟ್ ನಾವು ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಇನ್ನು ನಿಮ್ಮ ಬಿಜಾಪುರದಲ್ಲಿ ಮತ್ತೆ ಬಾಗಲಕೋಟೆಯಲ್ಲಿ ಸಮೇತ ಎಲ್ಲ ಕಡೆ ಕರೆದಿದ್ದೀವಿ. ಬಹುಶಃ ಇನ್ನೊಂದು ಒಂದೂವರೆ ವರ್ಷದಲ್ಲಿ ನಮ್ಮ ಕರೆಂಟನ್ನು ನಾವು ಅಲ್ಲಿಯೇ ಸ್ಥಳೀಯವಾಗಿ ಉಪಯೋಗಿಸಿ irrigation pump set I P set ಕೊಡುವಂತ ಕೆಲಸ ಮಾಡಿ. ಮೊದಲು ಅಕ್ರಮ ಸಕ್ರಮ ಅಂತ ಒಂದು ಪದ್ಧತಿ ಇತ್ತು. ಅದು ಸುಮಾರು ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇದೆ. ಅದಕ್ಕೆ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ತನಕ ಖರ್ಚು ಮಾಡಿದ್ರು. ನಮ್ಮ ಸರ್ಕಾರ ಬಂದು ನೋಡಿದ್ರೆ ನಾಲ್ಕೂವರೆ ಲಕ್ಷ ಪೆಂಡಿಂಗ್ ಇದೆ. ಅದರಲ್ಲಿ ಕೆಲವರು ಐವತ್ತು ರೂಪಾಯಿ ಕಟ್ಟಿದ್ದಾರೆ, ಕೆಲವರು ಹತ್ತು ಸಾವಿರ ಕಟ್ಟಿದ್ದಾರೆ, ಕೆಲವರು ಇಪ್ಪತ್ತೈದು ಸಾವಿರ ಕಟ್ಟಿದ್ದಾರೆ. ದುಡ್ಡು ಕಟ್ಸ್ಕೊಂಡಿದ್ದಾರೆ, ಅವ್ರಿಗೆ ಕೊಡಲಿಲ್ಲ. ಈಗ ಸರ್ಕಾರ ಅದಕ್ಕೆ ಕ್ಯಾಬಿನೆಟ್ ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ, ನಾಲ್ಕೂವರೆ ಲಕ್ಷ ನಾವು ಕೊಡ್ತೀವಿ ನಮ್ಮ ಇದರಲ್ಲಿ. ನಾವು ಒಂದೇನು ಹೇಳಿದ್ವಿ ಅಂದ್ರೆ ಐನೂರು ಮೀಟರ್ ಒಳಗಡೆ ಇದೆ ಗ್ರಿಡ್ಡಿಂದ ನಾವೇ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಡ್ತೀವಿ. ಐನೂರು ಮೀಟರ್ಗಿಂತ ದೂರ ಇದ್ದರೆ ಕುಸುಮ್ ಬಿ ಅಂದ್ರೆ ಸೋಲಾರ್ ಪಂಪ್ ಸೆಟ್ ಮಾಡಿ ನಾವು ಕೊಡ್ತೀವಿ. ಅದಕ್ಕೆ ಮೊದಲು ಅರವತ್ತು ಪರ್ಸೆಂಟ್ ಸಬ್ಸಿಡಿ ಬರ್ತಾ ಇತ್ತು. ಕೇಂದ್ರ ಸರ್ಕಾರದಿಂದ ಮೂವತ್ತು, ನಮ್ಮ ರಾಜ್ಯ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ಬರ್ತಾ ಇದೆ. ಈಗ ನಾವೇನ್ ಮಾಡಿದ್ವಿ, ರಾಜ್ಯ ಸರ್ಕಾರದ ಐವತ್ತು ಕೊಡ್ತೀವಿ, ಕೇಂದ್ರ ಸರ್ಕಾರದಿಂದ ಮೂವತ್ತು, ಎಂಬತ್ತು ಪರ್ಸೆಂಟ್ ನಾವು ಕುಸುಮ್ ಬಿ ಅಲ್ಲಿ ಸೋಲಾರ್ ಪಂಪ್ ಸೆಟ್ ವಾಲಿಗೆ ಸಬ್ಸಿಡಿ ಕೊಡ್ತೀವಿ. ಅದಕ್ಕೆ ಕಾಂಟ್ರಾಕ್ಟರ್ಸ್ ಪ್ಯಾನೆಲ್ ಮಾಡಿದ್ವಿ. ಇವರು ಆನ್ಲೈನ್ ಅಪ್ಲೈ ಮಾಡಿದ ಸಾಕು, ಅವರೇ ಬಂದು ಸೆಟ್ ಮಾಡ್ತಾರೆ. ಇಪ್ಪತ್ತು ಪರ್ಸೆಂಟ್ಗೆ ನೀವು ಅವರು ಕೈ ಮೋಟರ್ ಹಾಕ್ಬೇಕಾಗಿದೆ.
ಸೋಲಾರ್ ಮೋಟ್ರು ನಾವೇ ಕೊಡ್ತೀವಿ ಅವರಿಗೆ. ಪ್ಯಾನೆಲ್ ಇದೆಯಲ್ಲ, ಸ್ವಿಚ್ ಬೋರ್ಡ್ ಪ್ಯಾನೆಲ್ ಸಮೇತ ಹಾಕ್ಬೇಕಾಗಿದೆ. ಅದಕ್ಕೆ ಪೈಪು ಅವರೇ ಕೊಡ್ತಾರೆ, ಇಪ್ಪತ್ತು ಪರ್ಸೆಂಟ್ ಅದೆಲ್ಲ ಹಾಕೊಡ್ತಾರೆ. ಆ ಒಂದು ಇದನ್ನು ಅದು ಮಾಡ್ತಾ ಇದ್ದೀವಿ. ಆದ್ರೆ ಎಲ್ಲಾ ವಿಚಾರಗಳು ಸಮೇತ ನಾವು ರೈತರ ಪರವಾಗಿ ಮಾಡ್ತಾ ಇದ್ದೀವಿ. ಅದರಿಂದ ಮುಂದೆ ಬರುವ ವರ್ಷಗಳಲ್ಲಿ ಅದೆಲ್ಲ ಸರಿಯಾಗ್ತದೆ ಅನ್ನೋ ಮಾತನ್ನು ಹೇಳಿ, ದಿವಸ ಈಗಾಗಲೇ ನಾವು ತಡ ಆಗಿದೆ ಮೀಟಿಂಗ್.
ಏನಾಯ್ತು ಸರ್?
ನಮ್ಮ M L A M L A ಕೂತಿದ್ದಾರೆ.
ಹ್ಞೂ, ಅಲ್ಲಿನೂ ಇದೆ, ಅಲ್ಲಿಲ್ಲ, ಅಲ್ಲಿ ಇಲ್ಲಿ ಪ್ರೆಸ್ ಮೀಟ್ ಇಲ್ಲೇ ಮಾಡಿದ್ರಲ್ಲ, ಮುಗೀತು ಮುಗೀತು.
ನಾವು ಆ ಮೀಟಿಂಗ್ ಹೋಗ್ತೀನಿ, ಈ ವಿಚಾರ ಎಲ್ಲ ಅಲ್ಲಿ ಚರ್ಚೆ ಮಾಡಬೇಕು. ಆಫೀಸರ್ಗಳ ಕೈಯಿಂದಲೇ ಉತ್ತರ ಕೊಡ್ತೀನಿ, ಉತ್ತರ ಕೊಡಿಸ್ತೀನಿ.
ಅಲ್ಲಿ ಅಲ್ಲಿ ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಓನ್ಲಿ, ಅಲ್ಲಿ ಇಂಪ್ಲಿಮೆಂಟ್ ಮೀಟಿಂಗ್ ಓನ್ಲಿ.
ಯಾಕಂದ್ರೆ ಬಿಟ್ರೆ ನಾನೆಲ್ಲಿ ಕೊಟ್ಟರೆ ಅದೇ ದಿಕ್ಕಾಗಿರ್ತದೆ. ಅಲ್ಲಿ ಆಫೀಸರ್ಸ್ ಕೈಯಿಂದಲೇ ಎಲ್ಲದಕ್ಕೂ ಉತ್ತರ ಕೊಟ್ಬಿಟ್ಟು ಅದನ್ನ ರೆಕಾರ್ಡ್ ಮಾಡ್ತೀನಿ. ಈ ರಿವ್ಯೂ ಮೀಟಿಂಗು ಅದು ನಡೀತಾ ಇದೆ. ಈಗ ಮೊದಲನೇ ಬಾರಿ ನಡೀತಾ, ಇನ್ನು ಐದಾರು ಡಿಸ್ಟ್ರಿಕ್ಟ್ ಬಾಕಿ ಇದೆ. ನಾಳೆ ನಾನು ಬೀದರ್, ಗುಲ್ಬರ್ಗ ಮತ್ತೆ ಇದಕ್ಕೆ ಹೋಗ್ತೀನಿ ನಾಡಿದ್ದು. ನಮ್ಮ ಯಾದಗಿರಿ ಹೋಗ್ತೀನಿ. ಅದಾದ ಮೇಲೆ ಬಾಕಿ ಇರೋದು ಮುಗಿಸ್ತೀನಿ. ಅಸೆಂಬ್ಲಿಗೆ ಮೊದಲೆಲ್ಲ ಮುಗಿಸಿ ಮತ್ತೆ ಸೆಕೆಂಡ್ ರೌಂಡ್ ಬರುವಾಗ ನನಗೆ ಸುಲಭ ಆಗ್ತದೆ. ಯಾಕಂದ್ರೆ ಯಾರು ಎಮ್ ಎಲ್ ಎಗಳು ಏನು ಹೇಳ್ತಾರೆ ಅದು ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ಅದು ಸೆಕೆಂಡ್ ರೌಂಡ್ ಬರುವಾಗ ಕೇಳ್ತೀನಿ, ಯಾಕೆ ಆಗಿಲ್ಲ ಆಗಿಲ್ಲ. ಆಗ ಇಂಜಿನಿಯರ್ಗಳಿಗೆ ರೆಸ್ಪಾನ್ಸಿಬಿಲಿಟಿ ಕೊಡುವಂತ ಕೆಲಸ ಮಾಡ್ತಾರೆ. ಅದರಿಂದ ನೀವು ಈಗ ಎಲ್ಲ ಒಳ್ಳೆ ಸಲಹೆಗಳನ್ನು ಕೊಟ್ಟಿದ್ದೀರ. ನಿಮ್ಮ ಡಿ ಸಿ ಸಿ ಪ್ರೆಸಿಡೆಂಟು ಅವರು ಬರದೇ ಕೊಟ್ಬಿಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯ ಎಲ್ಲ ಈಗ ಬರದೇ ಕೊಟ್ಟಿದ್ದಾರೆ. ಅದನ್ನ ಮೀಟಿಂಗ್ ರೇಸ್ ಮಾಡಿ ಅಂತ ಹೇಳ್ತಾರೆ. ಬಹುಶಃ ನಿಮ್ಮ ಅಭಿಪ್ರಾಯ ಎಲ್ಲ ಅದರಲ್ಲಿ ಇದೆ, ಅದರಿಂದ ಮಾಡ್ತೀನಿ ಎಂಬ ಮಾತನ್ನು ಹೇಳಿ, ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯಜಿಯವರು ಇದಿದೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ಡಿ ಸಿ ಎಂ ಅವರು ಒಳ್ಳೆ, ಶಿವಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಈ ಯಾವುದೇ ಪತ್ರಿಕೆಗೆ ಅದು ಬರ್ತದೆ, ಅದೆಲ್ಲ ನಂಬಳಿಗೆ ಹೋಗ್ಬಿಡಿ. ಏನಂದ್ರೆ ಬಿಟ್ರೆ ನಮ್ಮ ಸರ್ಕಾರ ಸದೃಢವಾದ ಸರ್ಕಾರ ಆಗಿದೆ. ಮೊನ್ನೆ ಮೂರು ಉಪಚುನಾವಣೆಯಲ್ಲಿ ನೀವು ಯಾವ ರೀತಿ ನಾವು ಗೆದ್ದಿದ್ದೀವಿ ನಿಮ್ಗೆ ಗೊತ್ತಿದೆ. ಅವರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ, ಬರೀ ಸುಳ್ಳು ಹೇಳ್ತಾರೆ ಅಷ್ಟೇ. ಅದರಿಂದ ಏನು ತೊಂದರೆ ಇಲ್ಲ. ನಾವು ಭಾರಿ ಗಟ್ಟಿಯಾಗಿ ನಮ್ಮ ಪಕ್ಷ ಮತ್ತು ಸರ್ಕಾರದ ಮಾತು ಹೇಳಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮೇ ಜೂನಲ್ಲಿ ಅಲ್ಲಿ ಅವಶ್ಯ ಇದು ಆಟ ಈಗ ಅದಕ್ಕೂ ಕೊಟ್ಟು ಕೊಟ್ಟಿದ್ದರು. ನಾವು ಅವ್ರಿಗೆ ಏನೆಲ್ಲ ಮಾತು ಕೊಟ್ಟು ಅದನ್ನೆಲ್ಲ ಪೂರೈಸ್ತೀವಿ. ಇವತ್ತು ಏನಾಗಿದೆ ಅಂದ್ರೆ ಬಿಟ್ರೆ, ಈ ವರ್ಷ ನಮಗೆ ಒಳ್ಳೆ ಮಳೆ ಆಗಿದೆ. ಅದರಿಂದ ನಾವು ಒಂದು ಶಾರ್ಟ್ ಟರ್ಮ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.